Taste Daily. Taste the Daily.
Sujata ಭಟ್ರಿಂದ ಅನನ್ಯ ಭಟ್ ಕಟ್ಟುಕತೆ ಪ್ರಕರಣ, ಸ್ಟಾರ್ ನಟನ ಸಹೋದರನಿಗೆ SIT notice ಸಾಧ್ಯತೆ ವಿಚಾರ. ದಕ್ಷಿಣ ಭಾರತದ ಹೆಸರಾಂತ ನಟ ನಿರ್ದೇಶಕನ ಸಹೋದರ, ನಟ ನಿರ್ದೇಶಕನ ಸಹೋದರನಿಗೂ ವಾಸಂತಿ ಸಾವಿಗೂ ಲಿಂಕ್ ಇದೆಯಾ ಅನ್ನೋ ಪ್ರಶ್ನೆ. ವಾಸಂತಿ ಸಾವಿನ ನಂತರ ಕೆಂಡವಾಗಿದ್ದ ಆ ನಟನ ಸಹೋದರ. ವಾಸಂತಿ ಸಾವಿಗೆ ಕಾರಣ ಏನು, ಕೊಂದವರು ಯಾರು? ವಾಸಂತಿ ಸಹೋದರಿಗೆ ಕರೆ ಮಾಡಿ ಗುಡುಗಿದ್ದ ನಟನ ಸಹೋದರ. SIT ವಿಚಾರಣೆಯಲ್ಲಿ ಈ ಬಗ್ಗೆ ಹೇಳಿಕೆ ನೀಡಿರುವಂಥ ವಾಸಂತಿ ಸಹೋದರ. ಸೊ ಇದು ಈ ಪ್ರಕರಣದ ಲಿಂಕ್ ಎಲ್ಲಿಂದಲೋ ಎಲ್ಲಿಗೋ ಹೋಗ್ತಾ ಇದೆ. ಇದೀಗ ನಟನ ಹೆಸರು ತಳಕಾಕೊಳ್ತಾ ಇರೋದು. SIT ಗಮನಕ್ಕೂ ಕೂಡ ಇದು ಬಂದಿತ್ತಂತೆ. ತನಿಖಾ ಸಂದರ್ಭದಲ್ಲಿ ನೋಟಿಸ್ ನೀಡಬೇಕು ಅನ್ನುವಂಥ ಪ್ರಯತ್ನವನ್ನು ಪಟ್ಟಿದ್ದಾರೆ. ಬಟ್ ಆ ನಟನ ಅಧಿಕೃತ ನಿವಾಸದ ಮಾಹಿತಿ ಕನ್ಫರ್ಮ್ ಆಗಿ ಸಿಕ್ಕಿರಲಿಲ್ಲ. ಸೊ ಆ ಕಾರಣಕ್ಕಾಗಿ ನೋಟಿಸನ್ನು ನೀಡೋದ್ರಲ್ಲೂ ಕೂಡ ಹಿನ್ನಡೆ ಆಗಿತ್ತು ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ಇದೀಗ ಈ ಪ್ರಕರಣದಲ್ಲಿ ಈ ನಟನ ಹೆಸರು ಕೇಳಿ ಬರ್ತಾ ಇದೆ. ತನಿಖೆಗೆ ಒಳಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ SIT ಕೂಡ ತಯಾರಿಯನ್ನು ಮಾಡಿಕೊಂಡಿದೆ. ದಕ್ಷಿಣ ಭಾರತದ ಹೆಸರಾಂತ ನಟ ನಿರ್ದೇಶಕನ ಸಹೋದರ ಅಂತೆ. ನಟ ನಿರ್ದೇಶಕನ ಸಹೋದರನಿಗೂ ವಾಸಂತಿ ಸಾವಿಗೂ ಏನ್ ಲಿಂಕು ಅನ್ನೋದು ಪ್ರಶ್ನೆ ಆಗಿರೋದು. ವಾಸಂತಿ ಸಾವಿನ ನಂತರ ಕೆಂಡವಾಗಿದ್ದಂತೆ ಆ ನಟನ ಸಹೋದರ. ವಾಸಂತಿ ಸಾವಿಗೆ ಕಾರಣ ಏನು, ಕೊಂದವರು ಯಾರು ಅನ್ನೋ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ವಾಸಂತಿ ಸಹೋದರನಿಗೆ ಕರೆ ಮಾಡಿ ಗುಡುಗಿದ್ದಂತೆ ನಟನ ಸಹೋದರ. ಹಾಗಿದ್ರೆ ವಾಸಂತಿ ಸಾವಿಗೂ ಆ ನಟನ ಸಹೋದರನಿಗೂ ಏನು ಸಂಬಂಧ ಅನ್ನುವಂಥ ಪ್ರಶ್ನೆ. ಇದು SITಗೆ ತನಿಖಾ ಸಂದರ್ಭದಲ್ಲೇ ಮಾಹಿತಿ ಗೊತ್ತಾಗಿತ್ತಂತೆ. ಸೊ ಆ ನಟನನ್ನ ವಿಚಾರಣೆಗೆ ಒಳಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ SIT ಹುಡುಕಾಟವನ್ನು ನಡೆಸಿದೆ. ಆದರೆ ನಿಖರವಾದಂಥ ಮಾಹಿತಿ ನೋಟಿಸನ್ನು ನೀಡಲಿಕ್ಕೆ ಅವರ ಅಡ್ರೆಸ್ ಗೊತ್ತಾಗಿಲ್ಲ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಪ್ರಕರಣ ಎಲ್ಲಿಂದಲೋ ಎಲ್ಲಿಗೋ ಹೋಗ್ತಾ ಇದೆ. ಇದೀಗ ಯಾವುದೋ ನಟನ ಹೆಸರು ಬೇರೆ ತಳಕಾಕೊಳ್ತಾ ಇದೆ. ಏನಿದು ಘಟನೆ? SITಗೆ ಏನು ಲೀಡ್ ಸಿಕ್ಕಿದೆ?
ನೀತಿ ನಿಜಕ್ಕೂ ಕೂಡ ಹೌದು. ಇದು ಈ ಪ್ರಕರಣ ಏನಿದೆ ಇದೊಂದು ಅಚ್ಚರಿಗಳ ಆಗರ ಅಂತ ಹೇಳ್ಬೋದು. ಯಾಕಂದ್ರೆ ಈ ಪ್ರಕರಣ ಬುರುಡೆ ಪ್ರಕರಣದಿಂದ ಹಿಡಿದು ಈಗ ಸದ್ಯ ಅದೆಲ್ಲೆಲ್ಲಿಗೂ ಹೋಗಿ ತಲುಪಿ ವಾಸಂತಿ ಸಾವು, ಅಂದ್ರೆ ವಾಸಂತಿ ಮತ್ತು ಈ ಪ್ರಕರಣಕ್ಕೆ ಏನು ಸಂಬಂಧ ಇರ್ಲಿಲ್ಲ ಆಕ್ಚುಲ್ ಆಗಿ ನೋಡಕ್ ಹೋಗಿದ್ರೆ. ಆದ್ರೆ ಸುಜಾತ ಭಟ್ ವಾಸಂತಿ ಅನ್ನುವಂತ ಒಂದು ಫೇಕ್ ಕ್ಯಾರೆಕ್ಟರ್ ನ ಕ್ರಿಯೇಟ್ ಮಾಡಿ ಅವರ ಫೋಟೋ ಬಳಕೆ ಮಾಡಿದಂತ ಕಾರಣದಿಂದ ಇದೀಗ ವಾಸಂತಿಯ ಸಾವಿನ ಬಗ್ಗೆಯೂ ಕೂಡ ಅನೇಕ ಅನುಮಾನಗಳು, ಆ ರಹಸ್ಯಗಳು ಒಂದೊಂದೇ ತೆರೆದುಕೊಳ್ತಾ ಇದೆ. SITಗೂ ಕೂಡ ಇದು ಬಹಳ ಅನುಮಾನಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಸುಜಾತ ಭಟ್ ಕಪೋಕಲ್ಪಿತವಾಗಿ ಅನನ್ಯ ಭಟ್ ಕಥೆಯನ್ನ ಹೇಳಿದ್ರು ಕೂಡ ಅವರು ಎಕ್ಸಿಕ್ಯೂಟ್ ಮಾಡಿದಂತ ಸ್ಟೈಲ್ ಏನಿದೆ ಅದನ್ನ ಇಡೀ ದೇಶವೇ ನಂಬಿತ್ತು. ಯಾಕಂದ್ರೆ ಆ ರೀತಿಯ ವಿಚಾರಗಳು ಅದರಲ್ಲಿ ಇತ್ತು. ಹಾಗಾಗಿ ಈ ಸುಜಾತ ಭಟ್ ಮತ್ತು ಈ ವಾಸಂತಿಗೆ ಇರುವಂತಹ ಸಂಬಂಧ ಏನು ಮತ್ತು ವಾಸಂತಿ ಸಾವಿನ ಹಿಂದಿರುವಂತಹ ರಹಸ್ಯ ಏನು ಅನ್ನೋದನ್ನ ಕೆದಕೋದಕ್ಕೂ ಕೂಡ SIT ಮುಂದಾಗಿದೆ. ಯಾಕಂದ್ರೆ ಸುಜಾತ ಭಟ್ ನನ್ನನ್ನ ಬಿಟ್ಟು ಬಿಡಿ ಅಂತ ಅಂಗಲಾಚಿಕೊಂಡಂತ ಸಂದರ್ಭದಲ್ಲೂ SITಯ ಮುಂದೆ ಅಂತಿಮವಾಗಿ ತಮ್ಮದೇ ದಾಟಿಯಲ್ಲಿ ಒಂದು ವಿಚಾರವನ್ನ ಹೇಳ್ತಾರೆ. ನೀವು ವಾಸಂತಿ ಸತ್ತು ಹೋಗಿದ್ದಾರೆ ಅಂತ ಅನ್ಕೊಂಡಿದ್ದೀರಾ, ವಾಸಂತಿಯ ಕೇವಲ ಮೃತದೇಹ, ಕೊಳೆತ ಮೃತದೇಹವನ್ನೇ ನಂಬಿಕೊಂಡು ನೋಡಿ ಅದನ್ನ ನೋಡಿ ನೀವು ಯಾವ ತರ ಕನ್ಕ್ಲೂಷನ್ ಬಂದ್ರಿ, ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ರೀತಿಯ ಅಡ್ಡಗೋಡೆಯ ಮೇಲೆ ದೀಪವಿಡುವ ರೀತಿಯ ಒಂದು ಹೇಳಿಕೆಯನ್ನ ಕೊಟ್ಟು ಆ ಸುಜಾತಾ ಭಟ್ SIT ಕಚೇರಿಯಿಂದ ತೆರಳುತ್ತಾರೆ. ಇದರಿಂದ ತೀರಾ ಅನುಮಾನಕ್ಕೆ ಒಳಗಾದಂತಹ SIT ಅವರು ಕೂಡ ವಾಸಂತಿಯ ಸಹೋದರ ವಿಜಯ್ ಅವರನ್ನ ಕೂಡ ವಿಚಾರಣೆ ಕರೆದಿರ್ತಾರೆ.
ಓಕೆ.
ವಿಚಾರಣೆ ಕರೆದಂತ ಸಂದರ್ಭ ಅವರು ಕೂಡ ವಾಸಂತಿಯ ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ವಾಸಂತಿ ಸಾವಿನ ರಹಸ್ಯ ಏನು ಅನ್ನೋದನ್ನ ಹುಡುಕ್ತಾ ಹೋದಂತ SITಗೆ ದಕ್ಷಿಣ ಭಾರತದ ಖ್ಯಾತ ಖಳನಾಯಕ, ನಿರ್ದೇಶಕ ಅವರ ಸಹೋದರನ ಒಂದು ನಂಟು ಈ ಪ್ರಕರಣದಲ್ಲಿ ಇರೋದು ಕಂಡು ಬಂದಿದೆ. ಆ ವಾಸಂತಿಯ ಸಾವಿನ ನಂತರ ಆ ನಟನ ಸಹೋದರ ಕೂಡ ಬಹಳ ಆಕ್ರೋಶಕ್ಕೆ ಒಳಗಾಗಿದ್ರು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಅವರನ್ನ ಕೊಂದವರು ಯಾರು ಅಂತಲೂ ಅವರು ಗುಡುಗಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಹಾಗಾದ್ರೆ ವಾಸಂತಿಯದ್ದು ಕೊಲೆನಾ ಅನ್ನುವಂಥ ಅನುಮಾನಗಳು ಸದ್ಯ SIT ಮೂಡಿರುವ ಕಾರಣದಿಂದಾಗಿ ಇದರ ವಿಚಾರದ ಮಾಹಿತಿಯನ್ನ ಪಡೆದಕ್ಕೆ ಆ ನಟನ ಸಹೋದರನಿಗೂ ಕೂಡ ನೋಟಿಸ್.